Hi friends, welcome to Chaithra vlogs. ಇವತ್ತಿನ ವಿಡಿಯೋದಲ್ಲಿ ಸ್ಕಿನ್ ಕೇರ್ ಮಾಡ್ಕೊಳ್ಳೋದ ಅಂತ ಯೋಚನೆ ಮಾಡ್ತಾಯಿದ್ದೆ, ನಿಮಗೂ ತೋರಿಸ್ಕೊಡೋಣ ಅಂತ ಅಂದ್ಬಿಟ್ಟು ಈಗ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದು ಬಂದು ಆಲೋವೆರಾ ಜೆಲ್ಲು. ಇದು ನೋಡಿ, ಇದನ್ನ ಮಿಕ್ಸಿಲಿ ಒಂದು ಎರಡು ಮೂರು ಸಲ ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಬರಬೇಕು. ಇದು ಇದು ಬಂದು ಹೆಸರು ಕಾಳು ಮತ್ತು ಕಡಲೆಬೇಳೆ ಮಿಲ್ ಮಾಡಿಸ್ಕೊ ಇಟ್ಕೊಂಡಿರೋದು. ನಾನು ಸ್ಕಿನ್ ಕೇರ್ ಮಾಡಬೇಕು ಅಂದಾಗಲೆಲ್ಲ ಇದು ಇದನ್ನೇ ನಾನು ಜಾಸ್ತಿ ಯೂಸ್ ಮಾಡೋದು. ತುಂಬಾ ತಂಪು ಅನಿಸುತ್ತೆ ಮತ್ತು ನಂದು ಡ್ರೈ ಸ್ಕಿನ್ ಆಗಿರೋದ್ರಿಂದ ತುಂಬಾ ಒಳ್ಳೆಯದು. ಹೆಸ್ರು ಕಾಳೆಲ್ಲ ತುಂಬಾ ತಂಪಲ್ವ, ತುಂಬಾ ಒಳ್ಳೆಯದು. ಇದು ಬಂದು ಕಸ್ತೂರಿ ಮಂಜಲು. ಫಸ್ಟೆಲ್ಲ ಏನು ಮಾಡ್ತಿದ್ದೆ, ಈ ಹಿಟ್ಟಿಗೆ ಅರ್ಶಿನದ ಕೊಂಬು ಯೂಸ್ ಮಾಡ್ತಾಯಿದ್ದೆ ಮಿಲ್ ಮಾಡಿಸ್ಕೊಡುವಾಗಲೆಲ್ಲ. ಈ ಅದೇನಾಗ್ತಿತ್ತು ಅಂದರೆ ಅರಿಶಿನ ಥರ ಇರ್ತಿತ್ತು ಮುಖ ಎಲ್ಲ. ಅದಕ್ಕೆ ಈಗ ನನ್ನ ಫ್ರೆಂಡ್ ಹೇಳಿದ್ರು ಇದನ್ನ ಯೂಸ್ ಮಾಡಿ ಕಸ್ತೂರಿ ಮಂಜಲ, ಅದು ತುಂಬ ಒಳ್ಳೆಯದು ಅಂತ. ಆವಾಗಲಿಂದ ನಾನು ಕಸ್ತೂರಿ ಮಂಜಲ್ ಯೂಸ್ ಮಾಡ್ತೀನಿ, ಇದು ತುಂಬ ಒಳ್ಳೆಯದು. ಈ ಮೂರು ಪದಾರ್ಥ ಇದ್ದರೆ ಸಾಕು ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ ಸ್ಕಿನ್ನು. ಫಸ್ಟು ಮುಖ ತೊಳ್ಕೊಂಡು ಬರ್ತೀನಿ ಫ್ರೆಂಡ್ಸ್, ಆಮೇಲೆ ಯಾವ ಥರ ಯೂಸ್ ಮಾಡಬೇಕು ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಈಗ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ. ಫಸ್ಟು ಒಂದು ಏರ್ ಬ್ಯಾಂಡ್ ಹಾಕೊಂತೀನಿ, ಯಾಕೆ ಅಂದರೆ ಏರೆಲ್ಲ ಇನ್ನು ಮುಂದೆ ಬರುತ್ತೆ, ಅದಕ್ಕೆ ಫಸ್ಟ್ ಹಾಕೊಂಡ್ಬಿಡ್ತೀನಿ. ಈಗ ಬಂದು ಆಲೋವೆರಾ ಜೆಲ್ ಹಾಕೋತಾ ಇದ್ದೀನಿ. ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಕಡಲೆ ಹಿಟ್ಟು ಹಾಕೊಳ್ಳಿ. ಮತ್ತು ಕಸ್ತೂರಿ ಮಂಜಲ್ ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ. ಒಂದೆರಡು ಚಿಟಿಕೆ ಹಾಕೊಳ್ಳಿ ಸಾಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಇದು ಒಂದು ಸ್ವಲ್ಪ ಗಂಟು ಗಂಟು ಇರುತ್ತೆ, ನೀವು ತಲೆ ಕೆಡಿಸ್ಕೋಬೇಡಿ ಫ್ರೆಂಡ್ಸ್. ಇದು ಹಾಗೇನೆ, ಏಕೆಂದರೆ ಇದು ಒಂಥರ ಜೆಲ್ ಟೈಪ್ ಇರೋದ್ರಿಂದ ಅಷ್ಟು ನೀಟಾಗಿ ಕುತ್ಕೊಳ್ಳಲ್ಲ. ನೋಡಿ ಇಷ್ಟು ಬಂದಿದೆ. ಇದು ಯಾವ ಥರ ಯೂಸ್ ಮಾಡಬೇಕು ಅಂತ ತೋರಿಸ್ತೀನಿ. ಒಂದೊಂದು ಸ್ವಲ್ಪನೇ ತಗೊಳ್ಳಿ, ಜಸ್ಟ್ ಈ ಥರ. ಆದಷ್ಟು ಮತ್ತು ತುಟಿಗೂ ಹಾಕ್ಕೊಳ್ಳಿ, ಏಕೆ ಅಂದರೆ ತುಟಿ ಈಗ ಬಿಸಿಲಿರೋದ್ರಿಂದ ತುಂಬಾ ಡ್ರೈ ಅನಿಸ್ತಾ ಇರುತ್ತೆ ಮತ್ತು ಒಡ್ಕೊಳ್ಳುತ್ತೆ. ಇದೆಲ್ಲ ಹಾಕ್ಕೊಳ್ಳೋದ್ರಿಂದ ಅದು ಒಡ್ಕೊಳ್ಳಲ್ಲ. ಮತ್ತು ನಾನು ಯಾವುದೇ ಥರ ಲಿಪ್ಸ್ಟಿಕ್ಕು ಅಷ್ಟು ಯೂಸ್ ಮಾಡಲ್ಲ ಫ್ರೆಂಡ್ಸ್. ಇದ್ರೂ ನಾನು ಏನು ಫ್ಯಾ ಫೇಸ್ ಪ್ಯಾಕ್ ಮಾಡ್ತೀನಿ ಆವಾಗೆಲ್ಲ ತುಟಿಗೂ ಹಚ್ಕೋತೀನಿ. ತುಂಬಾ ಕಲರ್ ಬರುತ್ತೆ ತುಟಿ. ನನ್ನ ಫೇಸ್ ನೋಡ್ಬೋದು ನೀವು, ಒಂದೇ ಒಂದು ಪಿಂಪಲ್ಸು ಇಲ್ಲ. ಯಾಕೆ ಅಂತ ಅಂದರೆ ನಾನು skin care weekly three times ಆದರೂ ಮಾಡಿಕೊಂಡೇ ಮಾಡ್ಕೋತೀನಿ. ಮತ್ತು ಈ ಕತ್ತೂ ಅಷ್ಟೇ ಫ್ರೆಂಡ್ಸ್, ಈಗ ಮುಖಕ್ಕೆ ಮಾತ್ರ ಒಬ್ರೊಬ್ರು ಏನು ಮಾಡ್ತಾರೆ, ಜಸ್ಟ್ ಮುಖಕ್ಕೆ ಮಾತ್ರ ಹಚ್ಕೊಂಡು ಕತ್ತು ಹಾಗೆ ಬಿಟ್ಬಿಡ್ತಾರೆ. ಕತ್ತೂ ಕಪ್ಪಿರುತ್ತೆ, ಅದು ಅದನ್ನು ನಾವು ಫಿಲ್ ಮಾಡಿಕೊಂಡ್ರೆ ಫೇಸ್ ಯಾವ ಕಲರ್ ಇರುತ್ತೆ ಮತ್ತು ಕತ್ತು ಅದೇ ಕಲರ್ ಬರುತ್ತೆ. ಆಮೇಲೆ ಕಣ್ಣು ಸುತ್ತನೂ ಅಷ್ಟೇ ನೀಟಾಗಿ ಅಪ್ಲೈ ಮಾಡಿ. ಕಣ್ಣು ಸುತ್ತ ಬ್ಲ್ಯಾಕ್ ಥರ ಇರುತ್ತೆ, ಅದೆಲ್ಲ ಹೋಗುತ್ತೆ.
ಆಮೇಲೆ ಇನ್ನೊಂದು, ಮಾತಾಡಬಾರ್ದು ಫ್ರೆಂಡ್ಸ್. ಇದೆಲ್ಲ ಹಾಕ್ಕೊಂಡ್ಮೇಲೆ ಲಾಸ್ಟಲ್ಲಿ ಹಾಕೋತೀನಿ ತುಟಿಗೆ. ಮಾತಾಡಬಾರ್ದು. ಮಾತಾಡಿದ್ರೆ ಲೂಸ್ ಬರುತ್ತೆ ಸ್ಕಿನ್ನೆಲ್ಲ. ಆದಷ್ಟು ನೀವು ಯಾವುದೇ ಫೇಸ್ ಪ್ಯಾಕ್ ಹಾಕೊಳ್ಳಿ, ಮಾತಾಡೋಕೆ ಹೋಗಬೇಡಿ. ಅದು ಏನು ಟೈಟಾಗಿ ನಮ್ಮ ಸ್ಕಿನ್ನ ಅಬ್ಸರ್ವ್ ಮಾಡುತ್ತೆ, ಇಟ್ಕೊಳ್ಳುತ್ತೆ. ಅದಕ್ಕೆ ಆದಷ್ಟು ನಾನು ಫೇಸ್ಗೆ ಫೇಸ್ ವಾಶ್ ಮಾಡಿದ್ಮೇಲೆ, ಇದೆಲ್ಲ ಆದಮೇಲೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಆದಷ್ಟು ಒಂದು ಸ್ವಲ್ಪ ಏನು ಟಿ ವಿ ಫೋನು ನೋಡೋ ಬದಲು ಆದಷ್ಟು ಒಂದು ಸ್ವಲ್ಪ ರಿಲೀಫಾಗಿ ಹಾಗೇ ಸೋಫಾಲಾಗಿರ್ಬೋದು, ಇಲ್ಲಾಂದರೆ ಕಾಟಲ್ಲಾಗಿರ್ಬೋದು, ಹಾಗೇ ಒಂದು ಸ್ವಲ್ಪ ಮಲ್ ಮಲ್ಕೊಳ್ಳಿ ಸ್ಟ್ರೈಟು. ಆವಾಗ ತುಂಬಾ ರಿಲೀಫ್ ಅನಿಸುತ್ತೆ. ಮತ್ತು ಯಾವುದೇ ಥರ ಟೆನ್ಷನ್ ಇದ್ದರೂ ಒಂಥರ ಕೂಲಾಗಿರುತ್ತೆ ಮುಖ ಎಲ್ಲ, ತುಂಬಾ ಚೆನ್ನಾಗಿ ಗ್ಲೋ ಬರುತ್ತೆ. ಒಂದು ಹಾಫ್ ಆನ್ ಅವರ್ ಬಿಟ್ಟರೆ ಸಾಕು ಇದನ್ನು. ಆಮೇಲೆ ನೀವು ಕೈಗೂ ಅಪ್ಲೈ ಮಾಡ್ಬೋದು ಫ್ರೆಂಡ್ಸ್. ಕೈನೂ ಅಷ್ಟೇ ತುಂಬಾ ಕಲರ್ ಬರುತ್ತೆ, ಮತ್ತು ತುಂಬಾ ಚೆನ್ನಾಗಿ ಸ್ಮೂತ್ ಆಗುತ್ತೆ ಕೈನೂ ಕೂಡ. ಇಷ್ಟೇ ಫ್ರೆಂಡ್ಸ್, ಏನಿಲ್ಲ. ಮತ್ತು ಫುಲ್ ಕತ್ಗೂ ಹಚ್ಕೋಬೋದು, ಮತ್ತು ಕೈಗೆಲ್ಲ ಹಚ್ಕೋಬೋದು. ಆಲ್ಮೋಸ್ಟ್ ಕ ಕೈ ನೋ ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಬ್ಲ್ಯಾಕ್ ಇದೆ. ಯಾಕೆ ಅಂತ ಅಂದರೆ ಬಿಸಿಲು ಹೋದರೆ ಗ್ಯಾರಂಟಿ ಯಾರಿಗೇ ಆದ್ರೂ ಎಷ್ಟೇ ಬೆಳಗಿದ್ರೂ ಕಪ್ಪಾಗೇ ಆಗುತ್ತೆ. ಆದಷ್ಟು ಬಿಸಿಲಿಗೆ ಹೋದಾಗಲೆಲ್ಲ ನೀವು ತುಂಬ ತೋಳಿರೋದಾಗಿರ್ಬೋದು, ಮತ್ತು ಸ್ವೆಟರು ಈಗೆಲ್ಲ ನಾರ್ಮಲೆಲ್ಲ ಬರುತ್ತಲ್ಲ, ಆ ಥರ ಹಾಕ್ಕೊಂಡು ಹೋದರೆ ಅಷ್ಟು ಕಪ್ಪಾಗಲ್ಲ. ಇಲ್ಲಾಂದರೆ ದುಪ್ಪಟ್ಟ ಆ ಥರ ಹಾಕ್ಕೊಂಡು ಹೋಗ್ಬೋದು. ನೆಕ್ಸ್ಟು ಹಾಫ್ ಆನ್ ಅವರ್ ಬಿಟ್ಟು ನೆಕ್ಸ್ಟು ಸಿಗ್ತೀನಿ ಫ್ರೆಂಡ್ಸ್ ನಿಮಗೆ. ಆವಾಗ ಯಾವ ಥರ ಆಗಿರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ಈಗ ಬಂದು ಫೇಸ್ ವಾಶ್ ಮಾಡಿಕೊಂಡು ಫ್ರೆಂಡ್ಸ್ ಹತ್ತು ನಿಮಿಷ ಆಗುತ್ತೆ, ಏಕೆಂದರೆ ಅದು ಜೆಲ್ ಟೈಪ್ ಇರೋದ್ರಿಂದ ಒಂದು ಹತ್ತು ನಿಮಿಷ ಆಗೇ ಆಗುತ್ತೆ. ಫೇಸ್ ವಾಶ್ ಮಾಡಿಕೊಂಡು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಇದನ್ನ ವೀಕ್ಲಿ ಒಂದು ಸಲ ಮಾಡಿಸೋದು ಮಾಡಿದ್ರು ಸಾಕು ಫ್ರೆಂಡ್ಸ್, ಆಲ್ವೆರಾ ಜೆಲ್ದು. ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮಗೆ ತುಂಬ ಥರ ನಾನು ಸ್ಕಿನ್ ಕೇರ್ ಮಾಡ್ಕೋತೀನಿ. ಮನೇಲಿರೋ ಪದಾರ್ಥಗಳೇ ಉಪಯೋಗಿಸ್ಕೊಂಡು, ಹೊರ್ಗಡೆ ಯಾವುದನ್ನು ನಾವು ಕ್ರೀಮ್ ಯೂಸ್ ಮಾಡದಂತೆ ಮನೇಲೇ ಇರೋ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಯಾವ್ಯಾವ ಥರ ನಾವು ಸ್ಕಿನ್ನ ಕ್ಲೀನಾಗಿ ಇಟ್ಕೋಬೋದು ಅಂತ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮಗೆ ಹೇಳ್ತೀನಿ. ನಾನು ಜಸ್ಟು ಫೇಸ್ ವಾಶ್ ಮಾಡಿ ಸನ್ಸ್ ಸನ್ಸ್ಕ್ರೀನ್ ಯೂಸ್ ಮಾಡಲ್ಲ, ಹೊರಗಡೆ ಹೋದಾಗ ಮಾತ್ರ ಸನ್ಸ್ಕ್ರೀನ್ ಯೂಸ್ ಮಾಡಿ. ಮನೇಲಿದ್ದಾಗ ಓನ್ಲಿ ನಾನು ಮಾಯ್ಶ್ಚರೈಸರ್ ಕ್ರೀಮ್ ಯೂಸ್ ಮಾಡಿದ್ದೀನಿ. ಈಗ ನೋಡ್ತಾ ಇರ್ಬೋದು ಎಷ್ಟು ಕ್ಲೀನಾಗಿ ಬ್ರೈಟಾಗಿ ಕಾಣ್ತಿದೆ ಅಂತ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಮನೇಲಿ, ತುಂಬಾ ಚೆನ್ನಾಗಾಗುತ್ತೆ. ವೀಕ್ಲಿ ಒಂದು ಸಲ ಮಾಡಿ ಸಾಕು. ಮತ್ತು ಇನ್ನೊಂದು ಏನಂತ ಅಂದರೆ, ಇನ್ನೂ ತುಂಬ ಥರ ನಾನು ಮನೇಲೇ ಸ್ಕಿನ್ ಕೇರ್ ತುಂಬ ಥರ ಮಾಡ್ತೀನಿ. ಅದನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you friends.